Hi friends, welcome to my channel TV ಕಥೆಗಳು. ಬನ್ನಿ ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಲ್ಲಿ ಜಯದೇವ್ನಿಂದ ತಪ್ಪಿಸಿಕೊಂಡು ಹೇಗೆ ಬಚಾವಾಗಿರ್ತಾಳೆ. ಹಾಗೆ ಈ ಕಡೆ ಭೂಮಿಕಾ ತನ್ನ ತಾಯಿ ಕಳಿಸಿರುವ ಎಲ್ಲ ಪತ್ರವನ್ನು ಓದಿ ತುಂಬ ಖುಷಿಯಾಗಿರ್ತಾರೆ. ಅಪ್ಪಿಗೂ ಕೂಡ ತನ್ನ ಅಕ್ಕ ಭಾವನ ಬಗ್ಗೆ ತಿಳ್ಕೊಂಡು ತುಂಬಾ ಖುಷಿಯಾಗಿರುತ್ತೆ. ಮತ್ತು ಈ ಕಡೆ ಜಯದೇವ್ಗೂ ಕೂಡ ತುಂಬಾ ಟೆನ್ಷನಲ್ಲಿರ್ತಾರೆ. ನಾವು ಎಷ್ಟು ಹುಡುಕಿದ್ರು ಆ ಮಲ್ಲಿ ಸಿಗಲೇ ಇಲ್ಲ ಅಲ್ಲ, ಹುಡುಗರನ್ನ ಕಳಿಸಿ ಹೇಗಾದರೂ ಮಾಡಿ ಅವಳನ್ನು ಆದಷ್ಟು ಬೇಗ ಹುಡುಕಬೇಕು ಅಂತ ಹೇಳಿ ಜಯದೇವಿ ಕಡೆ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ತುಂಬಾ ಬೇಜಾರಲ್ಲಿ ಇರ್ತಾರೆ. ಯಾಕಂದರೆ ಅಪ್ಪು ಕೂಡ ಯಾವಾಗಲೂ ಗೌತಮ್ ಸರ್ ಮನೆಗೆ ಅಂತ ಹೇಳಿ ಹೋಗಿ ಅಲ್ಲೇ ಹೋಗೋದು, ಊಟ ಮಾಡೋದು, ಅಲ್ಲೇ ಮಲಗೋದು, ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದನ್ನು ನೋಡಿ ಭೂಮಿಕಾ ಅವರಿಗೆ ತುಂಬಾ ಹೊಟ್ಟೆ ಕಿಚ್ಚಾಗ್ತಾ ಇರುತ್ತೆ. ಆವಾಗ ಅವರು ಹೇಗಾದರೂ ಮಾಡಿ ಇವನಿಂದ ದೂರ ಇರಲಿಕ್ಕೆ ಹೇಳಬೇಕು ಅಂತ ಹೇಳಿ ಅವರು ಗೌತಮ್ಗೆ ಕಾಲ್ ಮಾಡಿ ಹೇಳ್ತಾರೆ. ಗೌತಮ್ ಅವರೇ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಕೆಳಗೆ ಬರ್ತೀರಾ ಅಂತ ಹೇಳಿ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಭೂಮಿಕಾ ಅವರೇ ಬರ್ತೇನೆ ಅಂತ ಹೇಳಿ ಅವರು ಕೆಳಗೆ ಬರ್ತಾರೆ. ಹಾಗೆ ಈ ಕಡೆ ಬಂದು ಭೂಮಿಕಾ ಅವ್ರ ಹತ್ರ ಕೇಳ್ತಾರೆ, ಹೇಳಿ ಏನು ವಿಷಯ ಅಂತ ಹೇಳಿ ಇಲ್ಲಿ ಕೇಳ್ತಾರೆ. ಆಗ ಭೂಮಿಕಾ ಅವರು ಅಪ್ಪು ಬಗ್ಗೆ ಅಂತ ಹೇಳ್ತಾರೆ. ಆಗ ತಕ್ಷಣ ಗೌತಮ್ ಅವರು ಅಪ್ಪುಗೆ ಏನಾಯಿತು, ಹುಷಾರಿಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಹಾಗೇನೂ ಇಲ್ಲ, ಅವನು ಹುಷಾರಾಗೇ ಇದ್ದಾನೆ, ನೀವೇ ಇತ್ತೀಚೆಗೆ ಅವನಿಗೆ ಜಾಸ್ತಿ ಅತಿಯಾಗಿ ಮುದ್ದು ಮಾಡ್ತಾ ಇದ್ದೀರಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು ತಕ್ಷಣ ಮಕ್ಕಳಂದರೆ ಮುದ್ದು ತಾನೆ, ಮತ್ತು ಮಕ್ಕಳಿಗೆ ಮುದ್ದು ಮಾಡದೆ ಏನು ಮರಕ್ಕೆ ಮಾಡೋಕ್ಕಾಗುತ್ತಾ ಅಂತ ಇಲ್ಲಿ ಗೌತಮ್ ಅವರು ಹೇಳ್ತಾರೆ. ಹಾಗಲ್ಲ ಗೌತಮ್ ಅವರೇ, ಇತ್ತೀಚೆಗೆ ನಿಮ್ಮ ಪ್ರೀತಿ ಮುದ್ದು ಜಾಸ್ತಿ ಆಗಿಬಿಟ್ಟಿದೆ ಅವನಿಗೆ, ಅವನು ಯಾವಾಗಲೂ ನಿಮ್ಮ ಜೊತೆನೇ ಇರಬೇಕು ಅಂತ ಬಯಸ್ತಾನೆ, ಯಾವಾಗಲೂ ನಿಮ್ಮ ಮನೆಗೆ ಬರ್ತಾನೆ, ನಿಮ್ಮ ಜೊತೆನೇ ಇರ್ತಾನೆ, ನಿಮ್ಮ ಜೊತೆನೇ ಮಲಗ್ತಾನೆ. ಅದನ್ನು ನೋಡಿ ನನಗೆ ಅವನು ಹೀಗೆ ಮಾಡ್ತಿರೋದನ್ನು ನೋಡಿ ನನಗೆ ಇಷ್ಟನೇ ಆಗ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳ್ತಾರೆ. ನೀವು ಅವನಿಂದ ದೂರ ಇರಬೇಕು, ಯಾಕಂದರೆ ನಾಳೆ ನೀವೇ ಅವರ ಅಪ್ಪ ಅಂತ ಹೇಳಿ ಅವನಿಗೆ ಗೊತ್ತಾದರೆ ನನ್ನ ಮೇಲೆ ದ್ವೇಷ ಮಾಡ್ತಾನೆ. ನಮ್ಮಮ್ಮ ನನಗೆ ಹೇಳಲೇ ಇಲ್ಲ, ಇಲ್ಲೇ ನಮ್ಮಪ್ಪ ಇದ್ದರೂ ನನಗೆ ಹೇಳೇ ಇಲ್ಲ, ಸುಳ್ಳು ಹೇಳಿದ್ದಾರೆ ಅಂತ ಹೇಳಿ ನನ್ನನ್ನೇ ದ್ವೇಷ ಮಾಡಿ ನನ್ನಿಂದ ದೂರ ಆದರೆ ನನಗೆ ಜೊತೆ ಇರೋದು ಅಂತ ಅವನೊಬ್ಬನೇ. ನಾನು ಎಲ್ಲರನ್ನೂ ಬಿಟ್ಟು ಬಂದಿದ್ದೇನೆ, ಅವನ ಜೊತೆ ಆದರೂ ನೆಮ್ಮದಿಯಾಗಿ ಇರಲಿಕ್ಕೆ ನನ್ನ ಬಿಟ್ಟು ಬಿಡಿ. ನೀವು ಅವನಪ್ಪ ಅಂತ ಗೊತ್ತಾಗೋ ಮುಂಚೆನೇ ನೀವು ಆದಷ್ಟು ಅವನಿಂದ ದೂರ ಇರಲಿಕ್ಕೆ ಪ್ರಯತ್ನ ಪಡಿ ಅಂತ ಹೇಳಿ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಇದನ್ನು ಕೇಳಿ ಭೂಮಿಕಾ ಅವರು ಯಾಕೆ ಈ ಥರ ಮಾತಾಡ್ತಾರೆ, ಯಾಕೆ ಈ ರೀತಿ ಮಾಡ್ತಾರೋ ಒಂದು ಗೊತ್ತಾಗಲ್ಲ ಅಂತ ಹೇಳಿ ಗೌತಮ್ ಅವರು ಮನಸ್ಸಿನಲ್ಲಿ ಅಂದುಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಕೂಡ ಹೇಗಾದರೂ ಮಾಡಿ ಆನಂದ್ಗೆ ಈ ವಿಷಯನ ತಿಳಿಸಬೇಕು ಅಂತ ಹೇಳಿ ಆನಂದ್ ಅವರಿಗೆ ಕಾಲ್ ಮಾಡ್ತಾರೆ. ಹಾಗೆ ಆನಂದ್ ಅವರು ರಿಸೀವ್ ಮಾಡಿ, ಆನಂದಪ್ಪ ಇಲ್ಲಿ ಜಯದೇವು ಮಲ್ಲಿ ಇರೋ ಅಡ್ರೆಸ್ ಎಲ್ಲ ಅವನಿಗೆ ಗೊತ್ತಾಗಿದೆ. ನಾನು ಮಲ್ಲಿನ ಹೇಗೋ ನೋಡಿ ಮಲ್ಲಿನ ಅಲ್ಲಿಂದ ಎಸ್ಕೇಪ್ ಮಾಡಿದ್ರೆ, ಎಲ್ಲಾದರೂ ಈ ಕಿರಾತಕನ ಕೈಯಲ್ಲಿ ಸಿಕ್ಕಿದ್ರೆ ಮಲ್ಲಿ ಯಾವ ಕಾರಣಕ್ಕೂ ಉಳಿತಾ ಇರಲಿಲ್ಲ. ಹಾಗೆ ಭೂಮಿಕಾ ಮತ್ತು ಗೌತಮ್ನು ಕೂಡ ಇವನು ಹೇಗಾದರೂ ಮಾಡಿ ಹುಡುಕ್ಬಿಡ್ತಿದ್ದ, ಹೇಗೋ ದೇವರ ದಯೆಯಿಂದ ಅವರು ತಪ್ಪಿಸ್ಕೊಂಡ್ರು ಅಂತ ಹೇಳ್ತಾರೆ. ಆನಂದಪ್ಪ, ನೀನು ಗೌತಮ್ಗೆ ಮತ್ತು ಮಲ್ಲಿಗೆ ಅವರೆಲ್ಲರಿಗೂ ಹುಷಾರಾಗಿರಲಿಕ್ಕೆ ಏನಾದರೂ ಮಾಡಬೇಕು, ಹಾಗೆ ಏನಾದರೂ ಪ್ಲ್ಯಾನ್ ಮಾಡಿ ಈ ಜಯದೇವಿಗೆ ಅವರು ಸಿಗದ ಹಾಗೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಅವರು ಸಿಗಬಾರ್ದು ಅಂತ ಹೇಳಿ ಆನಂದ್ಗೆ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಆನಂದ್ ಅವರು ಕೂಡ ಒಳ್ಳೆ ಕೆಲಸ ಅಂಕಲ್, ನೀವು ಹೇಳಿದ್ದು ಒಳ್ಳೇದಾಯಿತು, ನಾನೇನಾದರೂ ಮಾಡ್ತೀನಿ, ಗೆಳೆಯನಿಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಮಿಂಚು, ಅಪ್ಪು, ಭೂಮಿಕಾ ಅವರೆಲ್ಲ ಶಾಲೆಗೆ ಹೋಗ್ತಾ ಇರ್ತಾರೆ. ಹಾಗೆ ಅಪ್ಪು ಕೂಡ ತುಂಬ ಖುಷಿಯಲ್ಲಿ ಇರ್ತಾನೆ. ಹಾಗೆ ಅವನು ಶಾಲೆಗೆ ಹೋಗುವ ಮುಂಚೆ ಗೌತಮ್ನ ತಪ್ಕೊಂಡು ಮುದ್ದು ಮಾಡಿ ಹೋಗ್ತಾ ಇದ್ದ. ಆದರೆ ಅದೇ ರೀತಿಯಲ್ಲಿ ಕಾರ್ ಇಳಿದ ತಕ್ಷಣ ಗೌತಮ್ನ ಅಪ್ಕೊಳ್ಬೇಕು ಅಂತ ಹೋಗ್ತಾನೆ. ಆಗ ಗೌತಮ್ ಅವರು ಅವನನ್ನು ತಳ್ಳಿ ಒಂದು ಕಾಲ್ ಬಂದ ಹಾಗೆ ನಾಟಕ ಮಾಡ್ಕೊಳ್ತಾ ಹೇಳಿ ಸರ್ ಅಂತ ಹೇಳಿ ಹೋಗ್ಬಿಡ್ತಾರೆ. ಆಗ ಅಪ್ಪುಗೆ ತುಂಬಾ ಬೇಜಾರಾಗುತ್ತೆ. ಆಗ ಅಪ್ಪು ಮಿಂಚು ಹತ್ರ ಹೇಳ್ತಾನೆ, ಮಿಂಚು ಅಕ್ಕ, ಅಪ್ಪನೂ ನನ್ನ ಈಗ ತಳ್ಳಿ ಹೋಗ್ಬಿಟ್ರು, ಹಾಗೆ ಅಮ್ಮ ಕೂಡ ನಿನ್ನೆಯಿಂದ ನನ್ನನ್ನು ಇದೇ ರೀತಿಯಲ್ಲಿ ನೋಡ್ತಾ ಇದ್ದಾರೆ, ಯಾರೂ ಕೂಡ ಚೆನ್ನಾಗಿ ಮಾತಾಡ್ತಿಲ್ಲ, ಏನಾಗಿದೆ ಇವರಿಬ್ಬರಿಗೆ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಮಿಂಚು ಒಂದು ಪ್ಲ್ಯಾನನ್ನು ಹೇಳ್ತಾಳೆ, ನೀನು ಈ ರೀತಿ ಮಾಡು, ಹಾಗಾದರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಓಕೆ ಡನ್ ಅಂತ ಹೇಳಿ ಅಪ್ಪು ಕೂಡ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅಲ್ಲಿ ಒಂದು ಸಾಂಗ್ಸನ್ನು ಕೇಳ್ತಾ ಇರ್ತಾನೆ. ಆಗ ಅಪ್ಪನಿಗೆ ಸಂಬಂಧಪಟ್ಟ ಸಾಂಗ್ಸನ್ನೇ ಕೇಳ್ತಾ ಇರ್ತಾನೆ. ಡ್ಯಾಡಿ my lovely daddy ಅಂತ ಹೇಳಿ ಇಲ್ಲಿ ಸಾಂಗ್ಸನ್ನು ಕೇಳ್ತಾ ಇರ್ತಾನೆ. ಹಾಗೆ ಡ್ಯಾನ್ಸು ಮಾಡ್ತಾ ಇರ್ತಾನೆ, ಮುತ್ತನ್ನು ಕೊಡ್ತಾ ಇರ್ತಾನೆ. ಆಗ ಅದನ್ನು ನೋಡಿದ ಮಲ್ಲಿ ಮತ್ತು ಭೂಮಿಕಾ ಕೂಡ ನೋಡ್ತಾ ಇರ್ತಾರೆ. ಅದನ್ನು ನೋಡ್ತಾ ಭೂಮಿಕಾ ಅವರಿಗೆ ತುಂಬಾ ಸಿಟ್ಟು ಬರುತ್ತೆ. ಆಗ ಟಿವಿನ ಆಫ್ ಮಾಡ್ತಾರೆ. ಆಗ ಅಪ್ಪು, ಏನು ಮಾಡ್ತಿದ್ದೀಯಾ ನೀನು, ಏನು ಈ ಥರ ಮಾಡ್ತಾ ಇದ್ದೀಯಲ್ಲ, ಇಂಥ ಸಾಂಗ್ಸ ಕೇಳೋದು ನೀನು ಅಂತ ಹೇಳಿ ಬೈತಾರೆ. ಅಮ್ಮ, ನಾನೇನು ಮಾಡ್ತಿದ್ದೀನಿ, ನಾನು ಸಾಂಗ್ಸ್ ಕೇಳ್ತಾ ಇದ್ದೀನಿ ಅಂತ ಹೇಳಿ ಅಪ್ಪು ಹೇಳ್ತಾರೆ.
ಆಗ ಇಂಥವೆಲ್ಲ ಸಾಂಗ್ಸ್ ಕೇಳ್ತಾರಾ ಅಂತ ಹೇಳಿ ಕೇಳ್ತಾರೆ. ಆಗ ಮಲ್ಲಿ ಕೂಡ ಏನಕ್ಕವ್ರೆ, ಅವನು ಅಪ್ಪನ ಬಗ್ಗೆ ತಾನೇ ಸಾಂಗ್ಸ್ ಕೇಳ್ತಿದ್ದಾನೆ, ಅವನಪ್ಪ ಎಲ್ಲಿ ಅಂತ ಕೇಳಿಲ್ಲ ತಾನೇ ಅಂತ ಹೇಳಿ ಹೇಳ್ತಾರೆ. ಆಗ ಭೂಮಿಕವರು ಹಾಗೆಲ್ಲ ಮಲ್ಲಿ ನೀನು ಸುಮ್ಮನಿರು ಅಂತ ಹೇಳಿ ಹೇಳ್ತಾರೆ. ಆಗ ಅಪ್ಪು ಕೂಡ ಕೇಳ್ತಾನೆ, ಹೌದು ಮಮ್ಮಿ, ನನ್ನ ಪಪ್ಪನ ಬಗ್ಗೆನೇ ನನಗೆ ಗೊತ್ತಿಲ್ಲ ಅಲ್ಲ, ಪಪ್ಪ ಎಲ್ಲಿ ಅಂತ ಹೇಳಿ ಕೇಳ್ತಾರೆ. ಆಗ ಭೂಮಿಕಾ ಅವರಿಗೆ ತುಂಬಾ ಕೋಪ ಬರುತ್ತೆ. ಅಪ್ಪು, ನೀನು ಬೇಡವಾದ ಪ್ರಶ್ನೆ ಎಲ್ಲ ಕೇಳಬೇಡ, ಇಷ್ಟು ದಿನ ಹೇಗೆ ಇದ್ದೋ ಹಾಗೆ ಇದ್ದು ಬಿಡು, ನಿನಗೆ ನಾನೇ ಅಪ್ಪ ಅಮ್ಮ ಅಂತ ಹೇಳಿ ಭೂಮಿಕಾ ಅವರು ಬೈದು ಇನ್ನು ಮೇಲೆ ಈ ಥರ ನೀನು ಮಾಡಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಮಲ್ಲಿ ಅವರು ಬೇಜಾರಾಗಬೇಡ ಡಾರ್ಲಿಂಗ್ ಅಂತ ಹೇಳಿ ಅವರನ್ನು ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆ ಅಪ್ಪು ಕೂಡ ಇಲ್ಲಿ ತುಂಬಾ ಕೋಪದಿಂದ ಇರ್ತಾನೆ. ಭೂಮಿಕಾ ಅವರು ಊಟಕ್ಕೆ ಬಾ ಅಪ್ಪು ಅಂತ ಕರೀತಾರೆ. ನನಗೆ ಊಟ ಬೇಡ, ಏನು ಬೇಡ, ನನಗೆ ಅಪ್ಪ ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ ಹೇಳಿ ಅಂತ ಇಲ್ಲಿ ತುಂಬಾ ಹಠ ಮಾಡ್ತಾ ಇರ್ತಾನೆ. ಆಗ ಭೂಮಿಕಾ ಅವರು ತುಂಬಾ ಕೋಪದಿಂದ ಇರ್ತಾರೆ. ನೀನು ಊಟ ಮಾಡಲಿಲ್ಲ ಅಂದರೆ ಉಪವಾಸ ಮಲ್ಕೋ, ಆಗ ನಿನಗೆ ಬುದ್ಧಿ ಬರುತ್ತೆ, ಇಷ್ಟು ದಿನ ನಿಮ್ಮ ಅಪ್ಪನೇ ಇದ್ರಾ, ನಾನು ನಿನ್ನ ನೋಡ್ಕೊಳ್ಳಿಲ್ವಾ ಅಂತ ಹೇಳಿ ಭೂಮಿಕಾ ಅವರು ಹೇಳಿ ಹೋಗ್ತಾರೆ. ಹಾಗೆ ಮಲ್ಲಿ ಅವರು ಕೂಡ ಅವನಿಗೆ ಊಟ ಮಾಡಿಸ್ಲಿಕ್ಕೆ ಅಂತ ಹೋಗ್ತಾರೆ. ಆದರೂ ಊಟ ಮಾಡೋದಿಲ್ಲ. ಆಗ ಈ ಕಡೆ ಮಿಂಚು ಕೂಡ ಮತ್ತು ಅಪ್ಪು ಕೂಡ ಇಲ್ಲಿ ಪ್ಲ್ಯಾನ್ ಮಾಡಿರ್ತಾರೆ. ಹಾಗೆ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿ ನೋಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ತುಂಬಾ ಕೋಪದಿಂದ ಇರ್ತಾರೆ. ಅದನ್ನು ನೋಡಿ ಅಪ್ಪುಗೆ ಮಮ್ಮ ಏನಾದರೂ ಮಾಡ್ಬೋದು ಅಂತ ಹೇಳಿ ತಿಳ್ಕೊಂಡು ಸಮಾಧಾನದಿಂದ ಹೋಗಿ ಊಟ ಮಾಡ್ತಾನೆ. ಹಾಗೆ ಇನ್ನೊಂದು ಪ್ಲ್ಯಾನ್, ಅಪ್ಪ ಅಮ್ಮನ ಹೇಗಾದರೂ ಮಾಡಿ ಒಂದು ಮಾಡಬೇಕು ಅಂತ ಹೇಳಿ ಮಿಂಚು ಮತ್ತು ಅಪ್ಪು ಕೂಡ ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಆ ಪ್ಲ್ಯಾನಿನ ಮೂಲಕವಾಗಿ ಭೂಮಿಕಾಗೆ ಇಷ್ಟ ಇರೋದನ್ನು ಗೌತಮ್ ಕೊಟ್ಟರು ಅಂತ, ಗೌತಮ್ಗೆ ಇಷ್ಟ ಇರೋದನ್ನು ಭೂಮಿಕಾ ಕೊಟ್ಟರು ಅಂತ ಹೇಳಿ ಹೀಗೆ ಪ್ಲ್ಯಾನ್ ಮಾಡಿ ಅವರಿಬ್ಬರನ್ನ ಒಂದು ಮಾಡಬೇಕು ಅಂತ ಹೇಳಿ, ಹಾಗಾದರೆ ನಾವೆಲ್ಲರೂ ಒಟ್ಟಿಗೆ ಆಗಿರಬೇಕು ಅಂತ ಹೇಳಿ ಇಲ್ಲಿ ಇವರಿಬ್ಬರು ಆಸೆ ಪಡ್ತಾ ಇರ್ತಾರೆ. ನಾನು ಅಪ್ಪನ ಜೊತೆಯೂ ಇರ್ಬೋದು, ಅಮ್ಮನ ಜೊತೆಯೂ ಇರ್ಬೋದು, ಎಲ್ಲಿಗೂ ಹೋಗೋಕ್ಕಾಗಲ್ಲ, ಯಾರ ಮೇಲೂ ಅವರು ಕೋಪ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ ಅಂತ ಹೇಳಿ ಅಪ್ಪು ಮಿಂಚು ಪ್ಲ್ಯಾನ್ ಮಾಡಿರ್ತಾರೆ. ಹಾಗೆ ಆನಂದ್ ಕೂಡ ಜಯದೇವ್ ಹುಡುಕ್ತಿರೋ ವಿಷಯನ ಹೇಳಬೇಕು ಅಂತ ಹೇಳಿ ಗೌತಮ್ ಹತ್ರ ಬಂದಿರ್ತಾರೆ. ಇದನ್ನು ಕೇಳಿ ಗೌತಮ್ಗೂ ಕೂಡ ಆಶ್ಚರ್ಯ ಆಗುತ್ತೆ. ಹಾಗೆ ಅದರಿಂದ ಹೇಗಾದರೂ ಮಾಡಿ ನಾವು ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ಹೇಳಿ ಗೌತಮ್ ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.